ಇಂಟರ್ನೆಟ್ ಇಲ್ಲದೆ ಬೇಸಿಕ್ ಸೆಟ್ ಫೋನ್ನಲ್ಲಿ ಯುಪಿಐ ಬಳಕೆ ಮಾಡ್ಬೋದು ಅಂತ ನಿಮಗೆ ಗೊತ್ತಾ? ಕೇವಲ ಸಾವಿರ ರೂಪಾಯಿಗೆ ಸಿಗುತ್ತೆ ಈ ಫೋನ್. ಹಾಗಾದ್ರೆ ಯಾವುದು ಆ ಫೋನ್, ವಿಶೇಷತೆ ಏನು ಅಂತ ನೋಡ್ಕೊಂಬರೋಣ ಬನ್ನಿ.
ಇಂಟರ್ನೆಟ್ ಇಲ್ಲದೆಯೇ ಯುಪಿಐ ಸೇವೆ. ಎಚ್ಎಂಡಿ ಮೊಬೈಲ್ ಕಂಪನಿ ಇಂದು ತನ್ನ ಮೊದಲ ಫೀಚರ್ ಫೋನ್ಗಳಾದ H M D one zero five ಮತ್ತು H M D one one zero ಎಂಬ ಎರಡು ಫೀಚರ್ ಫೋನ್ಗಳನ್ನ ಭಾರತದ ಮಾರುಕಟ್ಟೆಗೆ ಪರಿಚಯಿಸುತ್ತಿದೆ. ವಿಶೇಷ ಅಂದ್ರೆ ಈ ಫೋನ್ಗಳಲ್ಲಿ ಇಂಟರ್ನೆಟ್ನ ಅಗತ್ಯ ಇಲ್ಲದೆಯೇ ಯುಪಿಐ ಸೇವೆಯನ್ನ ಬಳಸಬಹುದು. ಈ ಎರಡೂ ಫೋನ್ಗಳು ಪ್ರೀಮಿಯಂ ವಿನ್ಯಾಸ ಹೊಂದಿವೆ. ಕೈಯಲ್ಲಿ ಆರಾಮದಾಯಕವಾಗಿ ಇರುವಂತೆ ಮತ್ತು ಅನುಕೂಲಕರ ಗಾತ್ರದಲ್ಲಿ ತಯಾರಿಸಲಾಗಿದೆ. Phone talker, call recording, M P three player, wired ಮತ್ತು wireless F M radio. H M D one nought ಫೈವ್ಗೆ ಶಕ್ತಿಯುತ dual L E D flash, H M D one one ಜೀರೋಗೆ premium camera ವಿನ್ಯಾಸ ಒಳಗೊಂಡಿದೆ. ಈ ಫೋನ್ಗಳು ಒಂದು ಸಾವಿರ ಎಂಎಎಚ್ ಬ್ಯಾಟರಿ ಒಳಗೊಂಡಿದೆ. ಇದು ಹದಿನೆಂಟು ದಿನಗಳವರೆಗೆ ವಿಸ್ತೃತ ಸ್ಟ್ಯಾಂಡ್ ಬೈ ಸಮಯವನ್ನ ನೀಡುತ್ತೆ. ಕನ್ನಡವೂ ಸೇರಿದಂತೆ ಒಂಬತ್ತು ಸ್ಥಳೀಯ ಭಾಷೆಗಳನ್ನ ಬೆಂಬಲಿಸುತ್ತೆ. H M D one nought five ಭಾರತದಲ್ಲಿ ಇಂದಿನಿಂದ ಕಪ್ಪು, ನೇರಳೆ ಮತ್ತು ನೀಲಿ ಬಣ್ಣಗಳ ಆಯ್ಕೆಗಳಲ್ಲಿ ದೊರೆಯಲಿದೆ. H M D one one zero ಕಪ್ಪು ಮತ್ತು ಹಸಿರು ಬಣ್ಣಗಳ ಆಯ್ಕೆಗಳಲ್ಲಿ ಲಭ್ಯವಿರುತ್ತೆ. ಈ ಫೋನ್ಗಳು ಎಲ್ಲಾ ರಿಟೇಲ್ ಮಳಿಗೆಗಳಲ್ಲಿ, ಇ ಕಾಮರ್ಸ್ ಅಂತರ್ಜಾಲ ತಾಣಗಳಲ್ಲಿ ಮತ್ತು ಎಚ್ ಎಂ ಡಿ ಡಾಟ್ ಕಾಮ್ ತಾಣದಲ್ಲಿ ಖರೀದಿಗೆ ಲಭ್ಯವಿದೆ. H M D one nought five ಮತ್ತು H M D one one zero feature ಫೋನ್ಗಳು ಮಾರುಕಟ್ಟೆಗೆ ಬಿಡುಗಡೆ ಮಾಡಲಾದ ನಮ್ಮ ಮೊದಲ ಫೀಚರ್ ಫೋನ್ಗಳಾಗಿವೆ. ಹೊಸ ತಂತ್ರಜ್ಞಾನದ ಪ್ರಯೋಜನಗಳನ್ನ ಗ್ರಾಹಕರಿಗೆ ಸುಲಭವಾಗಿ ಒದಗಿಸುವ ನಮ್ಮ ಬದ್ಧತೆಗೆ ಇವು ನಿದರ್ಶನಗಳಾಗಿವೆ ಅಂತ ಎಚ್ಎಂಡಿ ಗ್ಲೋಬಲ್ನ ಭಾರತ ಹಾಗೂ ಎಪಿಎಸ್ಸಿ ಉಪಾಧ್ಯಕ್ಷ ರವಿ ಕುನ್ವರ್ ತಿಳಿಸಿದ್ದಾರೆ. ನೂರರಿಂದ ಸಾವಿರದವರೆಗೂ ಫೋನ್ ಬೆಲೆ. H M D one nought five ಎಂಬ ಫೀಚರ್ನ ಫೋನ್ ಬೆಲೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದ್ದು, H M D one one zero feature mobile ಬೆಲೆ ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ. ಫಿನ್ಲೆಂಡ್ ಮೂಲದ ಎಚ್ಎಂಡಿ ಕಂಪನಿ ನೋಕಿಯಾ ಕಂಪನಿಯ ಸ್ಮಾರ್ಟ್ ಫೋನ್ ಹಾಗೂ ಫೀಚರ್ ಫೋನ್ಗಳನ್ನ ಬ್ರ್ಯಾಂಡಿಂಗ್ ಮಾಡಿ ಮಾರಾಟ ಮಾಡುತ್ತೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.